ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇರೋದು One India Kannada Live. ನಾನ್ ಪ್ರತಿಮಾ. ಇವತ್ತು ಕೂಡ ಎಂದಿನಂತೆ ತುಂಬಾನೇ ಸುದ್ದಿ ಇದೆ. ರಾಜಕೀಯ ಸುದ್ದಿ, ಕ್ರೀಡಾ ಸುದ್ದಿ, ಸಿನಿಮಾ ಸುದ್ದಿ, ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಆಗ್ತಾ ಇರುವಂಥ ಪ್ರಮುಖ ಬೆಳವಣಿಗೆಗಳೇನು ಅನ್ನೋದ್ರ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ ಕೊಡ್ತಾ ಇದ್ದೀವಿ. ಸೊ ನಿಮಗೆ ಗೊತ್ತಾ ಇದೆ, ರಾಜ್ಯ ರಾಜಕಾರಣದಲ್ಲಿ ಸದ್ಯಕ್ಕಂತೂ ಸಿ ಎಂ ವಿಚಾರವಾಗಿ ಡಿ ಕೆ ವರ್ಸಸ್ siddaramaiah ಅಂತ ಬಂದಾಗ ಏನೇನಾಗ್ತಾ ಇದೆ, ಎರಡೂ ಬಣದಲ್ಲಿ ಯಾವ ರೀತಿ ಕಾರ್ಯಪ್ರವೃತ್ತರಾಗಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಇದೆ. ಹಾಗೆ ನಮ್ಮ ವುಮೆನ್ಸ್ ಟೀಮ್ ಅಂದ್ರೆ ನಮ್ಮ ವುಮೆನ್ಸ್ ಟೀಮ್ ಇಂಡಿಯಾ ಮಹಿಳಾ ವಿಶ್ವಕಪ್ನಲ್ಲಿ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಆ ಕುರಿತಾದ ಒಂದಷ್ಟು ಅಪ್ಡೇಟ್ಸ್, ಹಾಗೆ ದರ್ಶನ್ ವಿಚಾರಣೆಗೆ ಸಂಬಂಧಪಟ್ಟ ಹಾಗೂ ಕೂಡ ಒಂದಷ್ಟು ಮಾಹಿತಿ ಇದೆ. ಹಾಗೆ ಸುದೀಪ್ ವಿಚಾರವಾಗಿ ಕೂಡ ಒಂದಷ್ಟು ಅಪ್ಡೇಟ್ಸ್ ಇದೆ. ಇದೆಲ್ಲದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀವಿ. ಸೊ ಕೊನೆ ತನಕ ವಿಡಿಯೋ ನೋಡಿ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡದೆ ಮರೀದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ಮೊದಲಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನದ ಸಂದರ್ಭದಲ್ಲಿ ಭಾರತ ತನ್ನ ಶತ್ರುಗಳ ವಿರುದ್ಧ ಈಗ ನಿರ್ಣಾಯಕ ಹಾಗೆ ಬಲವಾದ ಹಾಗೆ ಜಗತ್ತಿಗೆ ಕಾಣೋ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಡ್ತಾ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಎಸ್, ಗುಜರಾತ್ನ ಸ್ಟ್ಯಾಚ್ಯೂ ಆಫ್ ಯೂನಿಟಿಯಲ್ಲಿ ಮೋದಿಯವರು ಮಾತನಾಡ್ತಾ ಈ ಮಾತನ್ನ ಹೇಳಿರೋದು, ಆಪರೇಷನ್ ಸಿಂಧೂರ್ ಭಾರತ ಶತ್ರುಗಳ ನೆಲಕ್ಕೆ ನುಗ್ಗಿ ದಾಳಿ ಮಾಡಬಲ್ಲದು ಅನ್ನೋ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಿದೆ ಅಂತ ಹೇಳಿದ್ದಾರೆ. ಆಪರೇಷನ್ ಸಿಂಧೂರ್ ಟೈಮ್ನಲ್ಲಿ ಯಾರಾದರೂ ಭಾರತದ ಕಡೆಗೆ ಕಣ್ಣೆತ್ತಿ ನೋಡೋದಕ್ಕೆ ಧೈರ್ಯ ಮಾಡಿಬಿಟ್ರೆ ಭಾರತ ಶತ್ರುಗಳನ್ನ ನೆಲಕ್ಕೆ ನುಗ್ಗಿ ಹೊಡೆಯುತ್ತೆ ಅಂತ ಇಡೀ ಜಗತ್ತೇ ನೋಡಿದೆ. ಈಗ ಪಾಕಿಸ್ತಾನ ಹಾಗೆ ಭಯೋತ್ಪಾದನೆಯ ನಿರ್ವಾಹಕರಿಗೆ ಭಾರತದ ನಿಜವಾದ ಶಕ್ತಿ ಏನು ಅನ್ನೋದು ಅರ್ಥ ಆಗಿದೆ ಅಂತ ಹೇಳಿದ್ದಾರೆ. ಹಾಗೆ ಈ ಹಿಂದೆ ನೂರ ಇಪ್ಪತ್ತೈದು ಜಿಲ್ಲೆಗಳೆಲ್ಲ ಬಾಧಿತವಾಗಿದ್ವು, ಈಗ ಕೇವಲ ಹನ್ನೊಂದು ಜಿಲ್ಲೆಗಳು ಮಾತ್ರ ಉಳ್ಕೊಂಡಿವೆ. ಹಾಗೆ ನಕ್ಸಲರ ಪ್ರಾಬಲ್ಯ ಮೂರು ಜಿಲ್ಲೆಗಳಿಗೆ ಸೀಮಿತ ಆಗಿದೆ ಅಂತಾನು ವಿವರಿಸಿದ್ರು. ನುಸುಳುಕೋರರು ಭಾರತದ ಏಕತೆಗೆ ಗಂಭೀರ ಬೆದರಿಕೆ ಒಡ್ತಾ ಇದ್ದಾರೆ ಅಂತಾನು ಮೋದಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಮತ ಬ್ಯಾಂಕ್ಗಳಿಗಾಗೇನೆ ಹಿಂದಿನ ಸರ್ಕಾರಗಳು ರಾಷ್ಟ್ರೀಯ ಭದ್ರತೆಯನ್ನ ಅಪಾಯಕ್ಕೆ ತಳ್ಳಿದ್ವು. ನುಸುಳುಕೋರರ ಪರವಾಗಿ ಹೋರಾಟ ಮಾಡೋರಿಗೆ ದೇಶ ದುರ್ಬಲ ಆಗ್ಬಿಟ್ರೆ ಚಿಂತೆ ಇಲ್ಲ, ಆದ್ರೆ ದೇಶದ ಭದ್ರತೆ ಹಾಗೆ ಗುರುತಿಗೆ ಅಪಾಯ ಎದುರಾಗ್ಬಿಟ್ರೆ ಪ್ರತಿ ನಾಗರಿಕ ಕೂಡ ಅಪಾಯದಲ್ಲಿದ್ದಾನೆ ಅಂತ ಒತ್ತಿ ಹೇಳಿದ್ರು. ಸೊ ಭಾರತದಲ್ಲಿ ಅಕ್ರಮವಾಗಿ ವಾಸ ಮಾಡ್ತಾ ಇರೋ ಪ್ರತಿಯೊಬ್ಬ ನುಸುಳುಕೋರನನ್ನ ಹೊರಹಾಕೋ ನಿರ್ಣಯವನ್ನ ತೆಗೆದುಕೊಳ್ಬೇಕು ಅಂತಾನು ತಮ್ಮ ಸರ್ಕಾರದ ನಿಲುವನ್ನ ಅವರು ಸಮರ್ಥನೆ ಮಾಡಿಕೊಂಡ್ರು. ಸೊ ಒಂದಷ್ಟು ವಿಷಯಗಳನ್ನ ಮಾತಾಡ್ತಾ ಹಾಗೆ ಹಿಂದಿನ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಕೂಡ ಮೋದಿಯವರು ಟೀಕೆ ಮಾಡಿದ್ದಾರೆ. ಸೊ ಈಗ ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳನ್ನ ನೋಡೋದಾದ್ರೆ ನಿಮಗೆ ಗೊತ್ತೇ ಇದೆ, ರಾಜ್ಯ ರಾಜಕೀಯ ಅಂದ್ರೆ ತಕ್ಷಣ ಈಗ ಎಲ್ರಿಗೂ ನವೆಂಬರ್ ಕ್ರಾಂತಿ ಅನ್ನೋ ವಿಷಯನೇ ಮುಂದಕ್ಕೆ ಬರೋದು. ಸೊ ಈಗ ಈ ನವೆಂಬರ್ ಕ್ರಾಂತಿಯ ಬಿಸಿ ತೀವ್ರವಾಗಿರೋ ಹಿನ್ನೆಲೆಯಲ್ಲೇ ಸಿ ಎಂ siddaramaiah ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರೋ ಹಿರಿಯ ಸಚಿವರು ತಡರಾತ್ರಿ Bangalore ಇನ ಖಾಸಗಿ ಹೋಟೆಲ್ನಲ್ಲಿ ರಹಸ್ಯ ಸಭೆ ನಡೆಸಿರೋದ್ರ ಬಗ್ಗೆ ಒಂದಷ್ಟು ಕುತೂಹಲಕ್ಕೆ ಕೆರಳಿಸೋ ಕುತೂಹಲಕ್ಕೆ ಕಾರಣ ಆಗೋ ವಿಷಯ ಅಂತಾನೆ ಕನ್ಸಿಡರ್ ಮಾಡಲಾಗ್ತಾ ಇದೆ. ಇಲ್ಲಿ ಉಪಮುಖ್ಯಮಂತ್ರಿ d k shivakumar ಅವರ ದೆಹಲಿ ಭೇಟಿ ನಂತರ siddaramaiah ನವರ ಬಣ ಹೆಚ್ಚು ಆಕ್ಟಿವ್ ಆಗಿರೋದನ್ನ ನೋಡ್ಬಿಟ್ರೆ ಮುಖ್ಯಮಂತ್ರಿ ಬದಲಾವಣೆ ಊಹಾಪೋಹಗಳಿಗೆ ಹೆಚ್ಚು ಪುಷ್ಟಿ ಕೊಟ್ಟ ಹಾಗನ್ಸುತ್ತೆ. Bangalore ಇನ ಖಾಸಗಿ ಹೋಟೆಲ್ನಲ್ಲಿ ನಡೆದಂತಹ ರಹಸ್ಯ ಸಭೆಯಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್, ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್ ಸಿ ಮಹದೇವಪ್ಪ ಕೂಡ ಭಾಗಿಯಾಗಿದ್ರು. ಸೊ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಶುರುವಾದ ಈ ಸಭೆ ಒಂದು ಗಂಟೆಗೂ ಹೆಚ್ಚು ಕಾಲ ನಡೆದಿದೆ. ಈ ಸಭೆಯಲ್ಲಿ ನಾಯಕತ್ವ ಬದಲಾವಣೆ ಪ್ರಸ್ತಾಪ ಆಗಿದೆ, ದಲಿತ ಸಿಎಂ ವಿಚಾರದ ಬಗ್ಗೆ ಒಂದಷ್ಟು ಚರ್ಚೆ ಆಗಿದೆ. ಹಾಗೆ ನಾಯಕತ್ವ ಬದಲಾವಣೆಯಿಂದ ಎದುರಾಗೋ ರಾಜಕೀಯ ಪರಿಣಾಮ ಏನು, ಸಿಎಂ ಮುಂದುವರಿಕೆಗೆ ಲಿಂಗಾಯತ ಸಮುದಾಯದ ಬೆಂಬಲ ಪಡೆಯೋದು, ಹಾಗೆ d k shivakumar ಹಾಗೆ siddaramaiah ಬಣಗಳ ಮಧ್ಯೆ ಸಾಮರಸ್ಯ ಮೂಡಿಸೋದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೆಸಲಾಗಿದೆ ಅನ್ನೋದು ತಿಳಿದು ಬಂದಿದೆ. ಈ ನವೆಂಬರ್ ಇಪ್ಪತ್ತಕ್ಕೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಕಂಪ್ಲೀಟ್ ಮಾಡುತ್ತೆ. ಸರ್ಕಾರ ರಚನೆ ವೇಳೆ ನಡೆದಿದೆ ಎನ್ನಲಾದ ಅಧಿಕಾರ ಹಂಚಿಕೆ ಒಪ್ಪಂದದ ರೀತಿ ನಾಯಕತ್ವದ ಬದಲಾವಣೆ ಮಾಡಬೇಕು ಅಂತ ಹೇಳಿಕೆಗಳ ಹಿನ್ನೆಲೆಯಲ್ಲೇ ನವೆಂಬರ್ ಕ್ರಾಂತಿ ಖಚಿತವಾಗುತ್ತೆ ಅನ್ನೋ ಊಹಾಪೋಹ ಕೂಡ ಹರಿದಾಡ್ತಾ ಇದೆ. ಇಲ್ಲಿ d k shivakumar ಅವರು ದೆಹಲಿ ಭೇಟಿ ಮುಗಿಸಿ ಮರಳ್ತಾ ಇದ್ದ ಹಾಗೆ siddaramaiah ಬಣದ ಸಚಿವರು ಹಾಗೆ ಶಾಸಕರು ಸಕ್ರಿಯರಾಗಿದ್ದಾರೆ. ಬ್ರೇಕ್ಫಾಸ್ಟ್ ಮೀಟಿಂಗ್, ಔತಣಕೂಟದ ಹೆಸರಲ್ಲಿ ಈಗಾಗಲೇ ಅನೇಕ ಸಭೆಗಳನ್ನು ಮಾಡಿದ್ದಾರೆ. ಎರಡು ದಿನಗಳ ಹಿಂದೆಯಷ್ಟೇ ಸಿಎಂ ನೇತೃತ್ವದಲ್ಲಿ ದಲಿತ ಸಚಿವರು ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ರಹಸ್ಯ ಸಭೆಯನ್ನ ನಡೆಸಿದ್ರು. ಒಂದ್ ವೇಳೆ ಸಿಎಂ ಸ್ಥಾನ ಬದಲಾವಣೆ ಮಾಡಿದ್ರೆ ದಲಿತರಿಗೆ ಅಧಿಕಾರ ಕೊಡಬೇಕು ಅನ್ನೋ ಬೇಡಿಕೆಯನ್ನ ಹೈಕಮಾಂಡ್ ಮುಂದೆ ಇಡೋದಕ್ಕೆ ಡಿಸೈಡ್ ಮಾಡಲಾಗಿತ್ತು. ಹಾಗೆ ಇಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿಎಂ ಸ್ಥಾನದ ಹುದ್ದೆ ಚರ್ಚೆ ಆಗ್ತಾನೆ ಇದೆ. ಒಂದಷ್ಟು ಚರ್ಚೆ ಸಭೆಗಳ ಮಧ್ಯೆ ಈ ನವೆಂಬರ್ ಕ್ರಾಂತಿ ಅನ್ನೋ ವಿಚಾರವೇ ಜಾಸ್ತಿ ಸುದ್ದಿಯಲ್ಲಿರೋದು. ಸೊ ನೆಕ್ಸ್ಟ್ ಅಂದ್ರೆ ನೆಕ್ಸ್ಟ್ ನವೆಂಬರ್ ಇಪ್ಪತ್ತರ ಒಳಗಡೆನೇನೆ d k shivakumar ಅವರು ಸಿಎಂ ಆಗ್ತಾರೆ ಅಂತಾನು ಹೇಳಲಾಗ್ತಾ ಇದೆ. ಆಕ್ಚುಲ್ ಆಗಿ ವಿಚಾರ ಏನು ಅಂತಂದ್ರೆ d k shivakumar ಅವರು ದಿನಾಂಕವನ್ನ ನಿಗದಿ ಮಾಡಿಕೊಂಡಿದ್ದಾರೆ ಅಂತಾನು ಕೆಲವರು ಹೇಳ್ತಿದ್ದಾರೆ. ಒಂದ್ ಕಡೆ ಸಚಿವ ಸಂಪುಟ ಪುನರ್ರಚನೆ ವಿಚಾರ ಸೌಂಡ್ ಮಾಡ್ತಾ ಇದೆ, ಮತ್ತೊಂದ್ ಕಡೆ ನವೆಂಬರ್ ಕ್ರಾಂತಿಯಲ್ಲಿ ಏನೆಲ್ಲ ವಿಚಾರಗಳು ನಡೀಬಹುದು ಅನ್ನೋದು ಚರ್ಚೆ ಆದ್ರೆ ಈಗ ಸಿಎಂ ಸ್ಥಾನಕ್ಕಾಗಿ ಡೇಟ್ ಲಾಕ್ ಮಾಡಿರುವುದು ಕೂಡ ಚರ್ಚೆ ಆಗ್ತಾ ಇದೆ. D C M D K Shivakumar ಅವರ ಆಪ್ತ ಮೂಲಗಳ ಪ್ರಕಾರ ಸಿಎಂ ನವೆಂಬರ್ ತಿಂಗಳಲ್ಲೇ ಆಗಬೇಕು, ಅದರಲ್ಲೂ ನವೆಂಬರ್ ಇಪ್ಪತ್ತೊಂದರಂದು ಸಿಎಂ ಆಗ್ಲೇಬೇಕು ಅಂತ ಡೆಡ್ಲೈನ್ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಅದರಲ್ಲೂ ಈ ವಿಚಾರವನ್ನ ಹೈಕಮಾಂಡ್ ನಾಯಕರ ಬಳಿಕ ಅಂದ್ರೆ ಹೈಕಮಾಂಡ್ ನಾಯಕರ ಜೊತೆನೂ ಕೂಡ ಒಂದಷ್ಟು ಚರ್ಚೆ ಮಾಡಿದ್ರು ಈ ಮುಖಾಂತರವಾಗಿ ಅಂದ್ರೆ ನವೆಂಬರ್ ಇಪ್ಪತ್ತೊಂದಕ್ಕೇನೆ ಸಿಎಂ ಆಗ್ಬಿಡ್ಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂದೇಶ ಕಳಿಸಿದ್ದಾರೆ ಅಂತಾನು ಹೇಳಲಾಗ್ತಾ ಇದೆ. rahul gandhi ತನಕ ಈ ವಿಚಾರವನ್ನ ಮುಟ್ಟಿಸಿದ್ದಾರೆ ಅಂತಾನು ಸುದ್ದಿ ಇದೆ. d k shivakumar ಅವರು ದೇವರನ್ನ, ಜ್ಯೋತಿಷ್ಯವನ್ನ ಜಾಸ್ತಿ ನಂಬ್ತಾರೆ. ಹೀಗಾಗಿ ಜ್ಯೋತಿಷಾಸ್ತ್ರಜ್ಞರು ಹೇಳಿದ ಹಾಗೆ ಕೆಲವು ದಿನಾಂಕಗಳನ್ನ ಇಟ್ಕೊಂಡಿದ್ದಾರಂತೆ.
ಅದರಲ್ಲೂ ನವೆಂಬರ್ ಮೂರನೇ ವಾರದಲ್ಲಿ ಮೂರು ದಿನಾಂಕಗಳನ್ನ ಇಟ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ಮೂರು ದಿನಾಂಕದಲ್ಲಿ ಯಾವ ದಿನಾಂಕದಲ್ಲಾದ್ರೂ ಸಿಎಂ ಪಟ್ಟ ಅಲಂಕರಿಸಬೇಕು ಅನ್ನೋದನ್ನ ಹೇಳಿದ್ದಾರೆ ಅಂತಾನು ಹೇಳಲಾಗ್ತಾ ಇದೆ. ಈ ನವೆಂಬರ್ ಕ್ರಾಂತಿ ಏನಾಗಬಹುದು, ಯಾವ ಬದಲಾವಣೆ ಆಗಬಹುದು ಅನ್ನೋ ಕುತೂಹಲ ಇನ್ನೇನು ಕೆಲವೇ ವಾರ ಆದ್ಮೇಲೆ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಅನ್ಸುತ್ತೆ. ಡಿ ಸಿ ಎಂ ಪಟ್ಟದಿಂದ ಸಿಎಂ ಸ್ಥಾನವನ್ನ ಅಲಂಕರಿಸ್ತಾರಾ d k shivakumar? ಕಾದು ನೋಡ್ಬೇಕಾಗತ್ತೆ. ಇದು ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರೋ ಒಂದಷ್ಟು ವಿಚಾರ. ರಾಜ್ಯ ಬಿಜೆಪಿಯಲ್ಲೂ ಕೂಡ ಒಂದಷ್ಟು ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ಈಗ ನಿಮಗೆ ಗೊತ್ತಾ ಇದೆ, ಒಂದು ಗಾದೆ ಮಾತಿದೆ, ಎತ್ತು ಏರಿಗೆ ಎಳಿತು ಕೋಣ ನೀರಿಗೆ ಎಳಿತು ಅನ್ನೋ ಹಾಗೆ ಪ್ರತಿಪಕ್ಷ ಬಿಜೆಪಿಯಲ್ಲಿ ಉಂಟಾಗಿರೋ ಬಿಕ್ಕಟ್ಟಂತೂ ಬಗೆಹರಿಯೋ ಲಕ್ಷಣವೇ ಕಾಣಿಸ್ತಾ ಇಲ್ಲ. ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಾ ಇರೋ ಬೆಳವಣಿಗೆಗಳು ಹಾಗೆ ಸರ್ಕಾರದ ವೈಫಲ್ಯಗಳನ್ನ ಜನರ ಮುಂದೆ ಕೊಂಡೊಯ್ಯುವಲ್ಲಿ ಫೇಲ್ಯೂರ್ ಆಗ್ತಾ ಇದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಮನೆಯೊಂದು ಮೂರು ಬಾಗಿಲು ಅನ್ನೋ ಹಾಗಾಗಿರೋ ಬಿಜೆಪಿಯ ಬಣ ರಾಜಕೀಯದಿಂದ ಸ್ವತಃ ಕಾರ್ಯಕರ್ತರೇ ಬೇಸರಗೊಂಡಿದ್ದು ಪಕ್ಷದ ಚಟುವಟಿಕೆಗಳಿಂದ ವಿಮುಕ್ತರಾಗ್ತಾ ಇದ್ದಾರೆ. ಇದು ಸಹಜವಾಗಿ ನಾಯಕರ ನಿದ್ದೆಗೆಡೋ ಹಾಗೆ ಮಾಡಿದೆ. ಎಷ್ಟೇ ಅಸಮಾಧಾನ, ಆರೋಪ, ಕುಟುಂಬ ಪ್ರೇಮ ಇದ್ರೂನು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಪಕ್ಷದ ಅಧ್ಯಕ್ಷರು ಇಲ್ಲವೇ ಪ್ರತಿಪಕ್ಷದ ನಾಯಕನ ಸ್ಥಾನದಲ್ಲಿದ್ದಾಗ ಕಾರ್ಯಕರ್ತರನ್ನ ಗುರುತಿಸಿ ಬೆನ್ನು ತಟ್ಟಿ ಪ್ರೋತ್ಸಾಹ ಕೊಡ್ತಾ ಇದ್ರು. ಇದರಿಂದ ಬಿ ಎಸ್ ವೈ ಬಗ್ಗೆ ಎಷ್ಟೇ ಅಸಮಾಧಾನ ಇದ್ರೂನು ಕಾರ್ಯಕರ್ತರು ಪಕ್ಷದ ಸಂಘಟನೆಯಲ್ಲಿ ತೊಡಗಿಸ್ಕೊಳ್ತಾ ಇದ್ರು. ಆದರೆ ಈಗ ಕಾಲ ಬದಲಾದ ಹಾಗೆ ನಿಷ್ಠಾವಂತರನ್ನ ಗುರುತಿಸೋ ಕೆಲಸವೇ ಆಗ್ತಾ ಇಲ್ಲ. ಬದಲಿಗೆ ತಮ್ಮ ಹಿಂಬಾಲಕರಿಗೆ ಮಾತ್ರ ಆಯಕಟ್ಟಿನ ಜಾಗದಲ್ಲಿ ಮಣೆ ಹಾಕಲಾಗ್ತಾ ಇದೆ ಅನ್ನೋ ನೋವು ಕಾರ್ಯಕರ್ತರಲ್ಲಿ ಕಾಣಿಸ್ತಾ ಇದೆ. ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ ಅಂತ ನಾಯಕರು ಎಷ್ಟೇ ಹೇಳ್ಕೊಂಡ್ರು ವಾಸ್ತವ ಬೇರೆನೇ ಇದೆ ಅಂತ ಪಕ್ಷದವರೇ ಹೇಳ್ಕೊಂಡು ಓಡಾಡ್ತಿದ್ದಾರೆ. ದೇಶದಲ್ಲಿ ಬಿಜೆಪಿ ಬಲಿಷ್ಠವಾಗಿದ್ರೂ ಇಲ್ಲಿ ಮಾತ್ರ ಅದಕ್ಕೆ ವಿರುದ್ಧವಾದ ಪರಿಸ್ಥಿತಿ ಇದೆ. ಯಡಿಯೂರಪ್ಪನವರಂತಹ ಬಲಿಷ್ಠ ನಾಯಕ ಇಲ್ಲದೆ ಇರೋದು, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಇರೋದೇ ಪಕ್ಷದ ಈ ಸ್ಥಿತಿಗೆ ಕಾರಣ ಅನ್ನೋದು ಬಹುತೇಕರ ನೋವಿನ ಮಾತಾಗಿದೆ. ಬಿಜೆಪಿ ಅಧ್ಯಕ್ಷ ಸ್ಥಾನ ಘೋಷಣೆಗೆ ಕ್ಷಣಗಣನೆ ಅನ್ನೋ ಚರ್ಚೆಗಳು ನಡೀತಾ ಇದ್ರೂ ಹೈಕಮಾಂಡ್ ನಾಯಕರು ಅಧಿಕೃತ ಘೋಷಣೆಗೆ ಮುಂದಾಗ್ತಾ ಇಲ್ಲ. ರಾಜ್ಯ ಮಟ್ಟದ ಬಣರಾಜಕೀಯ ಹಾಗೆ ರಾಷ್ಟ್ರೀಯ ಮಟ್ಟದಲ್ಲಿ ಹೈಕಮಾಂಡ್ ನಾಯಕರ ಅಂಗಳಕ್ಕೆ ತಲುಪ್ತಾ ಇರೋ ಆರೋಪಗಳ ಸುರಿಮಳೆ ಇದಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಬಿಜೆಪಿಯಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆಯ ನಂತರವಂತೂ ಎಲ್ಲವೂ ಸರಿ ಹೋಗುತ್ತೆ ಅನ್ನೋ ವಿಶ್ವಾಸ ಬಿಜೆಪಿ ಅಧ್ಯಕ್ಷರಲ್ಲಿತ್ತು. ಆದ್ರೆ ಅಂದ್ಕೊಂಡ ಹಾಗಾಗ್ತಾ ಇಲ್ಲ. ಯತ್ನಾಳ್ ಬಣದ ಅತೃಪ್ತರು ತಮ್ಮ ತಗಾದೆ ತೆಗಿತಾನೆ ಇದ್ದಾರೆ. ಪ್ರತ್ಯೇಕ ಸಭೆಗಳ ಮೂಲಕ ಆಂತರಿಕ ಬಂಡಾಯದ ಸುಳಿವು ಕೊಡ್ತಾ ಬರ್ತಿದ್ದಾರೆ. ಇಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಬಿ ವೈ ವಿಜಯೇಂದ್ರ ಇದ್ದಾರೆ, ಅವರನ್ನ ನಾಮನಿರ್ದೇಶನ ಮಾಡಲಾಗಿದೆ. ಆದ್ರೆ ಬಿಜೆಪಿ ಅಧ್ಯಕ್ಷರ ನೇಮಕ ಪ್ರಕ್ರಿಯೆಯಂತೆ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಸೊ ಈ ಪ್ರಕ್ರಿಯೆ ಚಾಲ್ತಿಯಲ್ಲಿದ್ರೂ ಸಾಕಷ್ಟು ಲೇಟ್ ಆಗ್ತಾ ಇದೆ. ಅಧಿಕೃತವಾಗಿ ವಿಜಯೇಂದ್ರ ಅವರನ್ನ ಅಧ್ಯಕ್ಷರನ್ನಾಗಿ ಯಾಕೆ ಘೋಷಣೆ ಮಾಡ್ತಾ ಇಲ್ಲ ಅನ್ನೋ ಪ್ರಶ್ನೆಗೆ ಉತ್ತರನೇ ಸಿಗ್ತಾ ಇಲ್ಲ.
ಬಿಜೆಪಿಯಲ್ಲಿರೋ ಆಂತರಿಕ ಗೊಂದಲಕ್ಕೆ ತಡೆ ಬಿದ್ದಿಲ್ಲ. ಒಂದ್ ಕಡೆಯಲ್ಲಿ ಅತೃಪ್ತ ಬಣ ಹಾಗೆ ವಿಜಯೇಂದ್ರ ಬಣದ ನಡುವೆ ಸಮಸ್ಯೆ ದಿನೇ ದಿನೇ ಬಿಗಡಾಯಿಸ್ತಾ ಇದೆ. ಇನ್ನೊಂದು ಕಡೆ ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನಡುವೆ ಹೊಂದಾಣಿಕೆ ಕೊರತೆ ಕೂಡ ಎದ್ದು ಕಾಣ್ತಾ ಇದೆ. ಇದಕ್ಕೆ ಪರಿಹಾರ ಕಂಡುಕೊಳ್ಳೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಈ ಎಲ್ಲಾ ಗೊಂದಲಗಳ ನೇರ ಪರಿಣಾಮ ಬಿಜೆಪಿ ಪಕ್ಷದ ಚಟುವಟಿಕೆಗಳ ಮೇಲಾಗ್ತಾ ಇದೆ. ರಾಜ್ಯದಲ್ಲಿ ಬಿಜೆಪಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯ ಹಿನ್ನಡೆ ಅನುಭವಿಸಿದ ಮೇಲಂತೂ ಮೇಲೇಳಲೇ ಇಲ್ಲ. ವಿಜಯೇಂದ್ರ ಅವರ ಕೈಗೆ ಅಧಿಕಾರ ಹಸ್ತಾಂತರ ಮಾಡಿದ್ರೂ ದೊಡ್ಡ ಪ್ರಮಾಣದಲ್ಲಿ ಪರಿಣಾಮ ಬೀರ್ತಿಲ್ಲ. ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ನಡೆಸುವಲ್ಲೂ ಕೂಡ ಬಿಜೆಪಿ ಹಿನ್ನಡೆ ಅನುಭವಿಸ್ತಾ ಇದೆ. ಸದ್ಯ ಬಿಜೆಪಿ ರಾಜ್ಯ ನಾಯಕತ್ವದ ವಿರುದ್ಧ ಕೇಳಿ ಬರ್ತಾ ಇರೋ ಬಹುದೊಡ್ಡ ಆರೋಪ ಇದು. ರಾಜ್ಯ ಬಿಜೆಪಿ ಆಡಳಿತಾರೂಢ ಪಕ್ಷದ ಜೊತೆಗೆ ಹೊಂದಾಣಿಕೆ ರಾಜಕಾರಣ ಮಾಡ್ತಾ ಇದೆ ಅನ್ನೋ ಆರೋಪ ಕೂಡ ಇದೆ. ಈ ಆರೋಪವನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾನೆ ಇದ್ದಾರೆ ತುಂಬಾ ಮಂದಿ. ಸೊ ಈ ಹಿಂದೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಆರೋಪವನ್ನ ಮಾಡ್ತಾ ಇದ್ರು. ಈಗ ಅತೃಪ್ತ ಬಣದ ಇತರರು ಕೂಡ ಇದೇ ಆರೋಪವನ್ನ ಮಾಡ್ತಾ ಇದ್ದಾರೆ. ಸದ್ಯ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಇಲ್ಲ, ಕೆಲವರು ನಾಯಕತ್ವದ ವಿರುದ್ಧ ಬಹಿರಂಗ ಹೇಳಿಕೆಯನ್ನ ಕೊಟ್ಟು ಗೊಂದಲವನ್ನು ಕೂಡ ಸೃಷ್ಟಿ ಮಾಡ್ತಾ ಇದ್ದಾರೆ. ಸೊ ಅಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ ಅಂತಾನೆ ರಾಜ್ಯ ಉಸ್ತುವಾರಿಯಾಗಿರೋ ಡಾಕ್ಟರ್ ರಾಧಾಮೋಹನ್ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಸದ್ಯಕ್ಕೆ ಆ ಥರದ್ದು ಯಾವುದೇ ಕ್ರಮಗಳು ಜರುಗ್ಲಿಲ್ಲ. ಸಹಜವಾಗಿ ಇವೆಲ್ಲವೂ ಅನೇಕ ಅನುಮಾನಗಳಿಗೂ ಕೂಡ ಎಡೆ ಮಾಡಿಕೊಟ್ಟ ಹಾಗೆ ಅನ್ಸುತ್ತೆ. ಸೊ ಸದ್ಯದ ಬಿಜೆಪಿಯ ಭಿನ್ನಮತಕ್ಕೆ ಪರಿಹಾರ ಕಂಡುಕೊಳ್ಳೋದು ಅತ್ಯಗತ್ಯ. ರಾಜ್ಯ ಸರ್ಕಾರ ಎರಡು ವರ್ಷವನ್ನ ಈಗಾಗಲೇ ಮುಗಿಸಿದೆ, ಆದರೆ ವಿರೋಧ ಪಕ್ಷವಾಗಿ ಬಿಜೆಪಿ ಫೇಲ್ಯೂರ್ ಆಗಿದೆ ಅಂತ ಹೇಳ್ಬೋದು. ಸೊ ಇಂಥ ಟೈಮ್ನಲ್ಲಿ ಮುಂದಿನ ದಿನಗಳಲ್ಲಿ ಬಿಜೆಪಿ ಯಾವ ರೀತಿ ಹೋರಾಟವನ್ನ ನಡೆಸುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಸೊ ಈ ನಿಟ್ಟಿನಲ್ಲೇ ಹೈಕಮಾಂಡ್ ನಡೆ ಏನು ಅನ್ನೋದು ಕೂಡ ಗೊತ್ತಾಗತ್ತೆ. ಸೊ ಒಂದಷ್ಟು ರಾಜ್ಯ ಬಿಜೆಪಿಯಲ್ಲಿ ಸರಿ ಇಲ್ಲ ಅನ್ನೋದಕ್ಕೆ ಏನೇನು ಕಾರಣಗಳಿದೆ ನೋಡಿದ್ದೀರಾ. ಸೊ ಮುಂದಿನ ದಿನಗಳಲ್ಲಾದ್ರೂ ಇದು ಚೇಂಜ್ ಆಗುತ್ತಾ ಕಾದು ನೋಡ್ಬೇಕಾಗತ್ತೆ. ಸೊ ಈಗ ಒಂದು ಸ್ವೀಟ್ ನ್ಯೂಸ್ ಬಗ್ಗೆ ಜೊತೆಗೆ ರಿವೆಂಜ್ ನ್ಯೂಸ್ ಬಗ್ಗೆ ಎಲ್ರಿಗೂ ಗುಡ್ ನ್ಯೂಸ್ ಅಂತ ಹೇಳ್ಬೋದು ನಮ್ಮ ಇಂಡಿಯನ್ಸ್ಗೆ. ಯಾಕಂದ್ರೆ ಮುಂಬೈನ ಡಿ ವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡ ಹೊಸ ಇತಿಹಾಸ ಬರೆದಿದೆ. ಮಹಿಳಾ ವಿಶ್ವಕಪ್ನ ರೋಚಕ ಎರಡನೇ ಸೆಮಿಫೈನಲ್ನಲ್ಲಿ ಹಾಲಿ ಚಾಂಪಿಯನ್ ಆಸ್ಟ್ರೇಲಿಯಾವನ್ನ ಮಣಿಸಿ ಭಾರತ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಇದೊಂದು ಸಿಹಿ ಸೇಡು ಅಂತಾನೂ ಕರೆಯಲಾಗ್ತಾ ಇದೆ. ಯಾಕಂದ್ರೆ ಈ ಗೆಲುವು ಕ್ರಿಕೆಟ್ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆಯೋ ಹಾಗೆ ಮಾಡಿದೆ. ಇದು ಕೇವಲ ಭಾರತದ ಗೆಲುವಲ್ಲ, ಈ ಒಂದೇ ಒಂದು ಪಂದ್ಯದಲ್ಲಿ ಅನೇಕ ದಾಖಲೆಗಳು ಕೂಡ ಉಡೀಸಾಗಿದೆ. ಮಹಿಳಾ ವಿಶ್ವಕಪ್ ಸೆಮಿಫೈನಲ್ ಪಂದ್ಯದಲ್ಲಿ ಭಾರತ ತಂಡ ದಾಖಲೆಯ ಜಯ ಗಳಿಸಿದ್ದರು ದಾಖಲೆಯ ಜಯ ಗಳಿಸಿರೋದು. ಸೊ ಕಳೆದ ಬಾರಿಯ ಚಾಂಪಿಯನ್ ಆಸ್ಟ್ರೇಲಿಯಾ ತಂಡವನ್ನು ಸೋಲಿಸಿ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಈ ಪಂದ್ಯ ಒಂದಷ್ಟು ಎಮೋಷನ್ಸ್ಗೂ ಕೂಡ ಕಾರಣ ಆಯಿತು. ಅಂದರೆ ಎಮೋಷನಲ್ ಮೂಮೆಂಟ್ಸ್ ಕೂಡ ಅಲ್ಲಿ ಕಾಣಿಸೋದಕ್ಕೆ ಶುರುವಾಗಿತ್ತು ಪಂದ್ಯ ಗೆದ್ದ ತಕ್ಷಣ. ಯಾಕಂದ್ರೆ ಮಹಿಳಾ ತಂಡ ಇತಿಹಾಸ ನಿರ್ಮಿಸಿದ ನಂತರ ಜೆಮಿಮಾ ರೋಡ್ರಿಗಸ್ ಭಾವೋದ್ರಿಕ್ತರಾಗಿ ಕಣ್ಣೀರು ಹಾಕಿದ್ರು. ಇನ್ನು ಹರ್ಮನ್ ಪ್ರೀತ್ ಕೌರ್ ಕೂಡ ಅಳ್ತಾ ಭಾವುಕರಾದ ವಿಡಿಯೋ ಅಂತೂ ಸಖತ್ ವೈರಲ್ ಆಗ್ತಾ ಇದೆ. ಆಸ್ಟ್ರೇಲಿಯಾ ವಿರುದ್ಧ ನಡೆದ ಮಹಿಳಾ ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಭಾರತ ದಾಖಲೆಯ ರನ್ ಚೇಸ್ ಮಾಡಿ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಮುನ್ನೂರ ಮೂವತ್ತೆಂಟು ರನ್ ಚೇಸ್ ಮಾಡಿ ಗೆಲುವು ಸಾಧಿಸೋದು ಸುಲಭದ ವಿಷಯ ಆಗಿರಲಿಲ್ಲ. ಆದರೆ ಈ ಸಾಧನೆ ಮಾಡಿದಾಗ ತಂಡದ ಅನೇಕ ಸದಸ್ಯರು ತುಂಬ ಎಮೋಷನಲ್ ಆಗಿ ಕಣ್ಣೀರಿಟ್ರು. ಆಸೀಸ್ ಎದುರು ಭಾರತ ಇದು ಸ್ವೀಟ್ ರಿವೆಂಜ್ ತೆಗೆದುಕೊಂಡಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹರ್ಮನ್ ಪ್ರೀತ್ ಕೌರ್ ನೇತೃತ್ವದ ಭಾರತ ಮಹಿಳಾ ತಂಡ ಗ್ರೂಪ್ ಹಂತದಲ್ಲಿ ಆಸ್ಟ್ರೇಲಿಯಾ ಮುಂದೆ ಮುನ್ನೂರ ಮೂವತ್ತು ರನ್ ಗಳಿಸಿದ ಹೊರತಾಗಿಯೂ ಮೂರು ವಿಕೆಟ್ ಅಂತರದ ಸೋಲು ಕಂಡಿತ್ತು. ವಿಶಾಖಪಟ್ಟಣಂನಲ್ಲಿ ನಡೆದಂಥ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ಮಹಿಳಾ ತಂಡ ದಾಖಲೆಯ ಮೊತ್ತದ ಗುರಿ ಬೆನ್ನತ್ತುವಲ್ಲಿ ಸಕ್ಸಸ್ ಆಗಿತ್ತು. ಆದರೆ ಈಗ ಸೆಮೀಸ್ನಲ್ಲಿ ಆಸೀಸ್ ಕೊಟ್ಟಂತ ಮುನ್ನೂರ ಮೂವತ್ತೊಂಬತ್ತು ರನ್ಗಳ ಗುರಿಯನ್ನ ಭಾರತ ಇನ್ನೂ ಒಂಬತ್ತು ಎಸೆತ ಬಾಕಿ ಇರೋ ಹಾಗೇನೆ ಗೆಲುವು ಸಾಧಿಸೋ ಮೂಲಕ ಸಿಹಿಯಾದ ಸೇಡನ್ನ ತೀರಿಸ್ಕೊಂಡಿದೆ. ಇದಷ್ಟೇ ಅಲ್ಲದೆ ಏಳು ಬಾರಿಯ ಚಾಂಪಿಯನ್ ತಂಡವನ್ನ ಟೂರ್ನಿಯಿಂದಾನೇ ಹೊರದಬ್ಬಿದ ಭಾರತ ಈಗ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಸೊ ಇಲ್ಲಿ ಈ ಒಂದು ಪಂದ್ಯದ ಮುಖಾಂತರವಾಗಿ ಅನೇಕ ದಾಖಲೆಗಳೆಲ್ಲ ಮುರಿದು ಹೋಗಿದೆ. ಈ ಮಹಿಳಾ ಏಕದಿನ ಇತಿಹಾಸದಲ್ಲೇ ಅತಿ ಹೆಚ್ಚು ರನ್ ಚೇಸ್ ಆಗಿರೋದು ಈ ಪಂದ್ಯದಲ್ಲಿ. ಈ ಟೂರ್ನಿಯ ಲೀಗ್ ಹಂತದಲ್ಲಿ ಆಸ್ಟ್ರೇಲಿಯಾ ಭಾರತದ ವಿರುದ್ಧ ಮುನ್ನೂರ ಮೂವತ್ತೊಂದು ರನ್ ಚೇಸ್ ಮಾಡಿದ ದಾಖಲೆ ಮಾಡಿತ್ತು. ಈಗ ಅದು ನುಚ್ಚುನೂರಾಗಿದೆ. ಏಕದಿನ ವಿಶ್ವಕಪ್ ನಾಕೌಟ್ ಪಂದ್ಯದಲ್ಲಿ ಈ ಪುರುಷ ಅಥವಾ ಮಹಿಳಾ ತಂಡ ಮುನ್ನೂರಕ್ಕೂ ಹೆಚ್ಚು ರನ್ಗಳನ್ನು ಯಶಸ್ವಿಯಾಗಿ ಬೆನ್ನಟ್ಟಿದ ಮೊದಲ ತಂಡ ಅನ್ನೋ ಹೆಗ್ಗಳಿಕೆಗೆ ಭಾರತ ಪಾತ್ರ ಆಗಿದೆ. ಇನ್ನು ಅತಿ ಹೆಚ್ಚು ಮ್ಯಾಚ್ ಅಗ್ರಿಗೇಟ್ ಅಂತ, ಯಾಕೆಂದ್ರೆ ಭಾರತ ಹಾಗೆ ಆಸ್ಟ್ರೇಲಿಯಾ ಸೇರಿ ಗಳಿಸಿದ ಆರ್ನೂರ ಎಪ್ಪತ್ತೊಂಬತ್ತು ರನ್ಗಳೇನಿದೆ ಇದು ವಿಶ್ವಕಪ್ ಇತಿಹಾಸದಲ್ಲಿ ಅತಿ ಹೆಚ್ಚು ಮ್ಯಾಚ್ ಅಗ್ರಿಗೇಟ್ ಆಗಿದೆ. ಸೊ ಹಳೆ ದಾಖಲೆ ಇಂಗ್ಲೆಂಡ್ ವರ್ಸಸ್ ದಕ್ಷಿಣ ಆಫ್ರಿಕಾದಲ್ಲಿತ್ತು, ಅದು ಆರ್ನೂರ ಎಪ್ಪತ್ತೆಂಟು ರನ್ ಆಗಿತ್ತು, ಅದು ಎರಡು ಸಾವಿರದ ಹದಿನೇಳರಲ್ಲಿ. ಇನ್ನು ನಾಕೌಟ್ನಲ್ಲಿ ಶತಕ ಸಿಡಿಸಿದ ಅತಿ ಕಿರಿಯ ಆಟಗಾರ್ತಿ ಅನ್ನೋ ಹೆಗ್ಗಳಿಕೆಗೂ ಕೂಡ ಈ ಪಂದ್ಯ ಸಾಕ್ಷಿಯಾಗಿದೆ. ಆಸ್ಟ್ರೇಲಿಯಾದ ಆರಂಭಿಕ ಆಟಗಾರ್ತಿ ಫೋಬೆ ಲಿಚ್ಫೀಲ್ಡ್ ಮಹಿಳಾ ವಿಶ್ವಕಪ್ ನಾಕೌಟ್ ಪಂದ್ಯದಲ್ಲಿ ಶತಕ ಗಳಿಸಿರೋ ಅತಿ ಕಿರಿಯ ಆಟಗಾರ್ತಿಯನ್ನು ಇತಿಹಾಸ ಬರೆದಿದ್ದಾರೆ. ಇನ್ನು ಆಸ್ಟ್ರೇಲಿಯಾ ಕೊಟ್ಟ ಮುನ್ನೂರ ಮೂವತ್ತೊಂಬತ್ತು ರನ್ಗಳ ಬೃಹತ್ ಗುರಿಯನ್ನ ಭಾರತ ಜೆಮಿಮಾ ರೋಡ್ರಿಕ್ಸ್ ಅವರ ಅಜೇಯ ಶತಕ ಹಾಗೆ ನಾಯಕಿ ಹರ್ಮನ್ ಪ್ರೀತ್ ಕೌರ್ ಅವರ ಅರ್ಧ ಶತಕದ ನೆರವಿನಿಂದ ನಲವತ್ತೆಂಟು ಪಾಯಿಂಟ್ ಮೂರು ಓವರ್ಗಳಲ್ಲೇ ಐದು ವಿಕೆಟ್ ಕಳೆದುಕೊಂಡು ಜಯಭೇರಿ ಬಾರಿಸಿದೆ. ನೂರ ಮೂವತ್ನಾಲ್ಕು ಎಸೆತಗಳಲ್ಲಿ ನೂರ ಇಪ್ಪತ್ತೇಳು ರನ್ ಗಳಿಸಿ ಜೆಮಿಮಾ ರೋಡ್ರಿಕ್ಸ್ ಅಜೇಯರಾಗುಳ್ಕೊಂಡ್ರೆ, ಅಮನ್ ಜೋತ್ ಕೌರ್ ಎಂಟು ಎಸೆತಗಳಲ್ಲಿ ಹದಿನೈದು ರನ್ ಗಳಿಸಿ ಗೆಲುವಿಗೆ ಸಾಥ್ ಕೊಟ್ರು. ಎಂಬತ್ತೆಂಟು ಎಸೆತಗಳಲ್ಲಿ ಎಂಬತ್ತೊಂಬತ್ತು ರನ್ ಗಳಿಸಿದ ನಾಯಕಿ ಹರ್ಮನ್ ಪ್ರೀತ್ ಕೌರ್ ಅವರ ಅರ್ಧ ಶತಕ, ಹದಿನಾರು ಎಸೆತಗಳಲ್ಲಿ ಇಪ್ಪತ್ತಾರು ರನ್ ಗಳಿಸಿದ ರಿಚಾ ಘೋಷ್ ಹಾಗೆ ಹದಿನೇಳು ಎಸೆತಗಳಲ್ಲಿ ಇಪ್ಪತ್ನಾಲ್ಕು ರನ್ ಗಳಿಸಿದ ದೀಪ್ತಿ ಶರ್ಮಾ ಅವರ ಇನ್ನಿಂಗ್ಸ್ಗಳು ಭಾರತದ ಗೆಲುವಿಗೆ ನಿರ್ಣಾಯಕ ಪಾತ್ರವನ್ನೇ ವಹಿಸಿದ್ವು. ಸೊ ಈ ಗೆಲುವಿನೊಂದಿಗೆ ಈ ಸಲ ಹೊಸ ಚಾಂಪಿಯನ್ ಸಿಗೋದು ಕನ್ಫರ್ಮ್. ಭಾರತ ಭಾನುವಾರ ಇದೇ ಮೈದಾನದಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಫೈನಲ್ನಲ್ಲಿ ಸೆಣಸಾಟ ನಡೆಸುತ್ತೆ. ಸೊ ಅವತ್ತು ಕೂಡ ಪಂದ್ಯವನ್ನ ಗೆದ್ದು ಟೀಮ್ ಇಂಡಿಯಾ ಮತ್ತೊಂದು ಇತಿಹಾಸ ನಿರ್ಮಿಸಲಿ ಅನ್ನೋದೇ ನಮ್ಮೆಲ್ಲರ ಆಸೆ.
ಇನ್ನು ಸಿನಿಮಾ ವಿಚಾರಕ್ಕೆ ಬರೋದಾದ್ರೆ, ಈ ಸಿನಿಮಾ ಸರಣಿ ಅಂತ ಅಂದ್ರೆ ಭಾರತೀಯ ಚಿತ್ರರಂಗದಲ್ಲಿ ಅತ್ಯಂತ ಮಹತ್ವದ ಸಿನಿಮಾ ಯಾವುದು ಅಂತ ಅಂದ್ರೆ ನಿಮಗೆ ಗೊತ್ತೈತೆ, ಬಾಹುಬಲಿ. ಭಾರತೀಯ ಸಿನಿಮಾ ಮಾರುಕಟ್ಟೆಯನ್ನ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ವಿಸ್ತರಿಸಿದ ಸಿನಿಮಾ ಅದು. ಭಾರತೀಯ ಚಿತ್ರಕರ್ಮಿಗಳನ್ನ ದೊಡ್ಡದಾಗಿ ಯೋಚನೆ ಮಾಡೋ ಹಾಗೆ ಪ್ರೇರೇಪಿಸಿದ ಸಿನಿಮಾ ಅದು. ಈಗ ಬಾಹುಬಲಿ ಒನ್ ಬಿಡುಗಡೆಯಾಗಿ ಹತ್ತು ವರ್ಷ ಆದ ಬೆನ್ನಲ್ಲೇ ಬಾಹುಬಲಿ ಒನ್ ಮತ್ತು ಬಾಹುಬಲಿ ಟೂ ಎರಡೂ ಸಿನಿಮಾಗಳನ್ನ ಒಟ್ಟಿಗೆ ಸೇರಿಸಿ ಬಾಹುಬಲಿ the EPIC ಸಿನಿಮಾವನ್ನ ರಿಲೀಸ್ ಮಾಡಲಾಗಿದೆ. ಸೊ ಈ ಸಿನಿಮಾ ರಿಲೀಸ್ ಏನೋ ಆಗಿದೆ, ಆದರೆ ಸುದೀಪ್ ಅಭಿಮಾನಿಗಳಿಗೆ ಬೇಸರಕ್ಕೆ ಕಾರಣ ಆಗಿದೆ. ಈ ಬಾಹುಬಲಿ ಸಿನಿಮಾದ ಎರಡು ಭಾಗಗಳನ್ನ ಸೇರಿಸಿ ಮೂರು ಗಂಟೆ ನಲವತ್ತೆರಡು ನಿಮಿಷದ ಬಾಹುಬಲಿ the EPIC cinema ಮಾಡಲಾಗಿರೋದು. ಸೊ ಎರಡೂ ಸಿನಿಮಾಗಳಲ್ಲಿನ ಅನೇಕ ದೃಶ್ಯಗಳಿಗೆ ಕತ್ತರಿ ಹಾಕೋದು ಕಾಮನ್. ಈ ಕತ್ತರಿ ಹಾಕೋ ಕೆಲಸವನ್ನ ಖುದ್ದು ನಿರ್ದೇಶಕ ರಾಜಮೌಳಿಯೇ ಮಾಡಿದ್ದಾರೆ. ಕತೆಗೆ ಅನವಶ್ಯಕ ಅನಿಸಿರೋ ಕೆಲವು ದೃಶ್ಯಗಳು, ಹಾಡುಗಳನ್ನ ಕತ್ತರಿಸಲಾಗಿದೆಯಂತೆ. ಸಿನಿಮಾವನ್ನ ಚಿಕ್ಕದಾಗಿಸೋ ಪ್ರಕ್ರಿಯೆಯಲ್ಲಿ ಬಾಹುಬಲಿ the beginning ನಲ್ಲಿದ್ದ ಸುದೀಪ್ ಅವರ ಪಾತ್ರಕ್ಕೂ ಕೂಡ ಕತ್ತರಿ ಹಾಕಲಾಗಿದೆ. ಸೊ ಎರಡ್ ಸಾವಿರದ ಹದಿನೈದರಲ್ಲಿ ರಿಲೀಸ್ ಆಗಿದ್ದ ಬಾಹುಬಲಿ the beginning ಸಿನಿಮಾದಲ್ಲಿ ಸುದೀಪ್ ಅವರು ಅಸ್ಲಂ ಖಾನ್ ಹೆಸರಿನ ಪಾತ್ರದಲ್ಲಿ ಆಕ್ಟ್ ಮಾಡಿದ್ರು. ಅರೇಬಿಯನ್ ಶಸ್ತ್ರಾಸ್ತ್ರಗಳ ವ್ಯಾಪಾರಿಯ ಪಾತ್ರ ಅದು. ಒಳ್ಳೆ ಫೈಟ್ ದೃಶ್ಯ ಕೂಡ ಇತ್ತು. ಬಾಹುಬಲಿ ಸಿನಿಮಾದ ಪ್ರಮುಖ ಪಾತ್ರಧಾರಿ ಕಟ್ಟಪ್ಪನ ಶಕ್ತಿ ತ್ಯಾಗವನ್ನ ಪ್ರೇಕ್ಷಕರಿಗೆ ಪರಿಚಯಿಸುವುದಕ್ಕೆ ಅಸ್ಲಂ ಖಾನ್ ಪಾತ್ರವನ್ನ ರಾಜಮೌಳಿ ಅವರು ಜಾಣತನದಿಂದ ಬಳಸಿದ್ರು. ಸುದೀಪ್ ಕೂಡ ಅದ್ಭುತವಾಗಿ ನಟಿಸಿದ್ರು. ಕೆಲವು ಎಲಿವೇಶನ್ ದೃಶ್ಯಗಳು ಕೂಡ ಸುದೀಪ್ ಅವರಿಗೆ ಆ ಸಿನಿಮಾದಲ್ಲಿತ್ತು. ಆದ್ರೆ ಈಗ ಸುದೀಪ್ ಅವರ ದೃಶ್ಯಗಳಿಗೆ ರಾಜಮೌಳಿ ಅವರು ಕತ್ತರಿ ಹಾಕಿದ್ದಾರೆ. ಇದು ಸುದೀಪ್ ಅಭಿಮಾನಿಗಳಿಗೆ ಸಹಜವಾಗಿ ಬೇಸರ ಆಗುತ್ತಲ್ವಾ? ಇದ್ರ ಬಗ್ಗೆ ಕೆಲವು ಸುದೀಪ್ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಬೇಸರ ಹೊರ ಹಾಕ್ತಾ ಇದ್ದಾರೆ. ಈ ಬಾಹುಬಲಿ ಎಪಿಕ್ ಸಿನಿಮಾವನ್ನ ನೋಡದೆ ಇರೋವಂತೆ ಕೂಡ ಕೆಲವು ಅಭಿಮಾನಿಗಳು ಕರೆ ಕೊಡ್ತಿದ್ದಾರೆ. ಆದ್ರೆ ಬಾಹುಬಲಿ ಅಭಿಮಾನಿಗಳು ಸಿನಿಮಾವನ್ನ ಕಿರಿದು ಮಾಡೋದಕ್ಕೆ ಅಗತ್ಯವಾದ ಕ್ರಮವನ್ನ ರಾಜಮೌಳಿ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ತಾ ಇದ್ದಾರೆ. ಇಲ್ಲಿ ಸುದೀಪ್ ಅವರ ದೃಶ್ಯಗಳು ಮಾತ್ರ ಅಲ್ಲ, ಸ್ವತಃ ಪ್ರಭಾಸ್ ಹಾಗೆ ರಾಣಾ ಅವರ ಕೆಲವು ಪಾತ್ರಗಳನ್ನ ಕೂಡ ರಾಜಮೌಳಿ ಅವರು ಎಡಿಟ್ ಮಾಡಿ ತೆಗೆದಿದ್ದಾರೆ. ತಮನ್ನಾ ಅವರ ಒಂದು ಹಾಡನ್ನ, ಅನುಷ್ಕಾ ಹಾಗೆ ಪ್ರಭಾಸ್ ಅವರ ಒಂದು ಗೀ ಹಾಡನ್ನ ಕೂಡ ತೆಗೆದು ಹಾಕಿದ್ದಾರೆ. ಕೆಲವು ಹಾಸ್ಯ ದೃಶ್ಯಗಳಿಗೂ ಕೂಡ ಕತ್ತರಿ ಬಿದ್ದಿದೆ. ಸೊ ಬಾಹುಬಲಿ the beginning ಹಾಗೆ ಬಾಹುಬಲಿ the conclusion ಎರಡೂ ಸಿನಿಮಾಗಳ ಒಟ್ಟು ಅವಧಿ ಸುಮಾರು ಐದು ಗಂಟೆ ಐವತ್ತು ನಿಮಿಷ. ಸುಮಾರು ಎರಡು ಗಂಟೆ ಸಿನಿಮಾವನ್ನ ರಾಜಮೌಳಿ ಕತ್ತರಿಸಿ ತೆಗೆದಿದ್ದಾರೆ. ಹಾಗಾಗಿ ಸಹಜವಾಗಿ ಅನೇಕ ಪ್ರಮುಖ ದೃಶ್ಯಗಳಿಗೆ ಇಲ್ಲಿ ಬ್ರೇಕ್ ಹಾಕಲಾಗಿದೆ. ಸೊ ರಾಜಮೌಳಿ ಕೂಡ ರಾಜ್ ಬಾಹುಬಲಿಯ ಮೊದಲ ಅತಿಥಿ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು. ಆದ್ರೆ ಅವರು ಸ್ವತಃ ತಮ್ಮ ಪಾತ್ರವನ್ನು ಕೂಡ ಸಿನಿಮಾದಿಂದ ತೆಗೆದು ಹಾಕಿದ್ದಾರಂತೆ. ಸೊ ಸುದೀಪ್ ವಿಚಾರವಾಗಿ ಅಭಿಮಾನಿಗಳು ಈ ವಿಚಾರಕ್ಕೆ ಬೇಸರ ಮಾಡ್ಕೊಂಡಿರೋದು. ಯಾಕೆಂದ್ರೆ ಬಾಹುಬಲಿ ಫಸ್ಟ್ ಸಿನಿಮಾದಲ್ಲಿ ಸುದೀಪ್ ಇದ್ರು, ಈಗ ಎಪಿಕ್ ಅನ್ನುವಂಥ ಬಾಹುಬಲಿ ಎಪಿಕ್ ಸಿನಿಮಾ ಅಂತ ಏನು ಇವಾಗ ರಿಲೀಸ್ ಮಾಡಿದ್ದಾರೆ, ಅದರಲ್ಲಿ ಇಲ್ಲ ಅನ್ನೋದಕ್ಕೆ ಅವ್ರಿಗೆ ಬೇಸರ ಆಗಿದೆ. ಸೊ ಇನ್ನು ದರ್ಶನ್ ವಿಚಾರವಾಗಿ ಮಾತನಾಡೋದಾದ್ರೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎಲ್ಲ ಆರೋಪಿಗಳ ಮೇಲೆ ದೋಷಾರೋಪ ನಿಗದಿ ಅಕ್ಟೋಬರ್ ಮೂವತ್ತೊಂದಕ್ಕೇನೆ ಆಗಬೇಕಾಗಿತ್ತು. ಆದರೆ ದೋಷಾರೋಪ ನಿಗದಿಯನ್ನ ನ್ಯಾಯಾಲಯ ನವೆಂಬರ್ ಮೂರಕ್ಕೆ ಪೋಸ್ಟ್ಪೋನ್ ಮಾಡಿದೆ. ದರ್ಶನ್ ಹಾಗೆ ಇತರ ಆರೋಪಿಗಳು ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಇವತ್ತು ಹಾಜರಾಗಿದ್ರು. ಆದರೆ ಕೆಲವೇ ನಿಮಿಷಕ್ಕೆ ವಿಚಾರಣೆ ಮುಗಿದಿದ್ದು ದೋಷಾರೋಪ ನಿಗದಿಯನ್ನ ಪೋಸ್ಟ್ಪೋನ್ ಮಾಡಲಾಗಿದೆ. ಹಾಗೆ ದೋಷಾರೋಪ ನಿಗದಿ ಮಾಡೋ ದಿನದಂದು ಕಡ್ಡಾಯವಾಗಿ ಎಲ್ಲ ಆರೋಪಿಗಳು ಹಾಜರಿರಬೇಕು ಅಂತಾನು ನ್ಯಾಯಾಧೀಶರು ಹೇಳಿದ್ದಾರೆ. ರೇಣುಕಾಸ್ವಾಮಿ ನಿಧನವಾದ ಸುಮಾರು ಒಂದೂವರೆ ವರ್ಷ ಆದ್ಮೇಲೆ ಈಗ ದೋಷಾರೋಪ ನಿಗದಿ ಆಗತ್ತೆ. ನವೆಂಬರ್ ಮೂರಕ್ಕೆ ದರ್ಶನ್ ಹಾಗೆ ಇತರ ಆರೋಪಿಗಳ ಮೇಲೆ ಪೊಲೀಸರು ಹೇರಿರೋ ಆರೋಪಗಳನ್ನ ಆರೋಪಿಗಳಿಗೆ ಓದಿ ಹೇಳಲಾಗುತ್ತೆ. ನಂತರ ನ್ಯಾಯಾಧೀಶರು ಈ ಆರೋಪಗಳನ್ನ ಒಪ್ಕೊಳ್ತಾರಾ ಅಥವಾ ಆರೋಪಿಗಳಿಗೆ ಏನು ಅನ್ನೋದ್ರ ಬಗ್ಗೆ ಕೇಳ್ತಾರೆ. ಒಂದು ವೇಳೆ ಆರೋಪಿಗಳು ತಮ್ಮ ಮೇಲಿರೋ ಆರೋಪಗಳನ್ನ ಒಪ್ಕೊಂಡ್ರೆ ಶಿಕ್ಷೆ ಪ್ರಕಟ ಆಗತ್ತೆ. ಇನ್ ಕೇಸ್ ಆರೋಪಿಗಳು ಆರೋಪಗಳನ್ನ ನಿರಾಕರಿಸಿದ್ರೆ ಸಾಕ್ಷ್ಯಗಳ ವಿಚಾರಣೆ ನಡೆಯುತ್ತೆ. ಸಾಕ್ಷ್ಯಗಳ ವಿಚಾರಣೆಗೆ ದಿನಾಂಕವನ್ನ ಕೂಡ ನಿಗದಿಪಡಿಸಲಾಗುತ್ತೆ. ಈ ಪ್ರಕರಣದಲ್ಲಿ ಸಾಕಷ್ಟು ಸಂಖ್ಯೆಯ ಸಾಕ್ಷ್ಯಗಳು ಇರೋ ಕಾರಣ ಸಹಜವಾಗಿ ಎಲ್ಲರ ವಿಚಾರಣೆ ಮರು ವಿಚಾರಣೆಗಳಿಗೆ ಸುಮಾರು ಒಂದರಿಂದ ಎರಡೂವರೆ ವರ್ಷ ಬೇಕಾಗಬಹುದು ಅಂತಾನೆ ಹೇಳಲಾಗ್ತಾ ಇದೆ. ನವೆಂಬರ್ ಮೂರನೇ ತಾರೀಕು ದರ್ಶನ್ ಹಾಗೆ ಇತರೆ ಆರೋಪಿಗಳ ಪಾಲಿಗೆ ಅತ್ಯಂತ ಮಹತ್ವದ ದಿನ ಆಗಿರುತ್ತೆ. ಆಗ ನಿಗದಿ ಆಗೋ ಆರೋಪಗಳ ಮೇಲೇನೆ ಮುಂದಿನ ವಿಚಾರಣೆ ನಡೆಯುತ್ತೆ. ಸೊ ಪೊಲೀಸರು ಅಥವಾ ತನಿಖಾಧಿಕಾರಿಗಳು ಈ ದೋಷಾರೋಪವನ್ನ ನಿಗದಿ ಮಾಡ್ತಾರೆ. ದರ್ಶನ್ ವಿರುದ್ಧ ಯಾವ್ಯಾವ ಆರೋಪಗಳನ್ನ ಹೊರಿಸಲಿದ್ದಾರೆ ಅನ್ನೋದು ಒಂದಷ್ಟು ಕುತೂಹಲಕಾರಿ ವಿಷಯ ಆಗಿದೆ. ಈಗ ಜೈಲಿನಲ್ಲಿರೋ ಏಳು ಜನರು ಮಾತ್ರ ಅಲ್ಲದೆ ಪ್ರಕರಣದ ಎಲ್ಲ ಆರೋಪಿಗಳ ಮೇಲೂ ಕೂಡ ದೋಷಾರೋಪದ ನಿಗದಿ ಆಗುತ್ತೆ. ಇವರಲ್ಲಿ ಕೆಲವರ ಹೆಸರನ್ನ ಕೈಬಿಡೋ ಸಾಧ್ಯತೆ ಕೂಡ ಇದೆ. ಸೊ ದರ್ಶನ್ ಪರ ವಕೀಲರು ಈ ಹಿಂದೆನೆ ವಿಚಾರಣೆ ವೇಳೆ ಶೀಘ್ರವಾಗಿ ದೋಷಾರೋಪ ನಿಗದಿ ಮಾಡಿ ಸಾಕ್ಷ್ಯಗಳ ವಿಚಾರಣೆ ಶುರು ಮಾಡಬೇಕು ಅಂತ ಒತ್ತಾಯ ಮಾಡಿದ್ರು. ಆದರೆ ಸರ್ಕಾರಿ ವಕೀಲರು ದೋಷಾರೋಪ ನಿಗದಿಗೆ ಟೈಮ್ ಬೇಕು ಅಂತ ಕೇಳಿದ್ರು. ದರ್ಶನ್ ಪರ ವಕೀಲರು ತಾವು ವಿಚಾರಣೆಯನ್ನ ಎದುರಿಸಿಯೇ ನ್ಯಾಯಾಲಯದಿಂದ ಹೊರಬರೋದಾಗಿ ಹೇಳಿದ್ರು. ಅಲ್ಲದೆ ನ್ಯಾಯಾಧೀಶರು ಕೂಡ ಎರಡು ಕಡೆಯವರು ಸಾಕ್ಷ್ಯಗಳ ವಿಚಾರಣೆಗೆ ಸಹಕರಿಸಬೇಕು ಅಂತ ಮನವಿ ಕೂಡ ಮಾಡ್ಕೊಂಡಿದ್ರು. ಸೊ ಈಗ ನವೆಂಬರ್ ಮೂರಕ್ಕೆ ಇರೋದ್ರಿಂದ ದೋಷಾರೋಪ ನಿಗದಿ. ಸೊ ಏನಾಗುತ್ತೆ ಅವತ್ತು, ಜಡ್ಜಸ್ ಏನೇನು ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಆರೋಪಿಗಳೇನೇನು ಉತ್ತರ ಕೊಡ್ತಾರೆ, ಅದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಸೊ ಸದ್ಯಕ್ಕಂತೂ ಬಿಡುಗಡೆ ಭಾಗ್ಯ ಅಂತೂ ಇಲ್ಲ, ಇನ್ನೂ ಎರಡು ವರ್ಷ ಆದರೂ ಬೇಕಾಗಬಹುದು ಈ ವಿಚಾರಣೆ ಎಲ್ಲ ಕಂಪ್ಲೀಟ್ ಆಗಿ ಶಿಕ್ಷೆ ಪ್ರಕಟ ಆಗೋದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಪ್ರಕರಣದಲ್ಲಿ ಏನಾಗಬಹುದು, ಈ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿಗಳ ಒಂದು ಪಾತ್ರ ಏನಿತ್ತು ಅನ್ನೋದನ್ನ ಬಯಲಿಗೆಳೆಯೋದಕ್ಕೆ ಯಾವ ರೀತಿಯಾದಂತಹ ಸಾಕ್ಷಿಗಳನ್ನ ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ, ನಂತರ ಏನಾಗುತ್ತೆ, ಇದಕ್ಕೆ ಯಾವ ರೀತಿ ದರ್ಶನ್ ಕಡೆಯವರು ಫೈಟ್ ಮಾಡ್ತಾರೆ, ಇದೆಲ್ಲವನ್ನ ಒಂದು ರೀತಿ ಕಾದು ನೋಡ್ಬೇಕಾಗತ್ತೆ. ಸೊ ನೋಡೋಣ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಬಟ್ ಸದ್ಯಕ್ಕಂತೂ ಮುಗಿಯೋ ಲಕ್ಷಣ ಅಂತೂ ಇಲ್ಲ ಇದು. ಸೊ ಇದಾಗಿತ್ತು ಇವತ್ತಿನ Oneindia Kannada Live ಕೊಟ್ಟಂತ ಒಂದಷ್ಟು ಪ್ರಮುಖ ಅಪ್ಡೇಟ್ಸ್. ಹೀಗೆ ಪ್ರತಿನಿತ್ಯ Oneindia Kannada ಸಾಕಷ್ಟು ಹಾಟ್ ಟಾಪಿಕ್ ಆಗಿರ್ಬೋದು, ಕಾಂಟ್ರವರ್ಸಿ ವಿಚಾರ ಆಗಿರ್ಬೋದು, ಯಾವ್ಯಾವ ಕ್ಷೇತ್ರದಲ್ಲಿ ಏನೇನಾಗ್ತಾ ಇದೆ, ಇದೆಲ್ಲವನ್ನ ಡೀಟೇಲ್ ಆಗಿ ನಿಮ್ಮ ಮುಂದೆ ಇಡುತ್ತೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ One India Kannada.